Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಶನಿವಾರ, ಸೊ ರಂಗೋಲಿ ಹಾಕಿದ್ದೀನಿ ಸಿಂಪಲ್ಲಾಗಿ. ನೋಡ್ತಾ ಇರ್ಬೋದು ಎಷ್ಟು ಸಿಂಪಲ್ಲಾಗಿ ಎಷ್ಟು ಕ್ಯೂಟಾಗಿದೆ ಅಂತ. ಸೊ ನೋಡಿದ್ರಲ್ವ? ಸೊ ಈಗ ಸ್ವಲ್ಪ ಮಾರ್ನಿಂಗೇ ಎಲ್ಲ ಕ ನೆಲ ಎಲ್ಲ ಒರೆಸಿದ್ದಾಗಿತ್ತು. ಇನ್ನೇನು ಪೂಜೆ ಮಾಡಬೇಕಲ್ವ, ಸೊ ಹಾಗಾಗಿ. ಬಟ್ ಅದಕ್ಕೆ ಮುಂಚೆ ಸ್ವಲ್ಪ ಸಿಂಕ್ಗಳು ಜೊತೆಗೆ ಬಾತ್ರೂಮ್ ಟ್ಯಾಪ್ಸ್ ಎಲ್ಲ ಸ್ವಲ್ಪ ಗಲೀಜಾದಂಗೆ ಕಾಣಿಸ್ತಿತ್ತು. ಸೊ ವಾರದ ದಿನ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದೇ ನಂದು ರೂಲ್ಸ್ ಅಲ್ವಾ. ಸೊ ಹಾಗಾಗಿ ನಾನಿವತ್ತು ಸಿಂಕೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಕನ್ನಡಿಗೆಲ್ಲ ಹ್ಯಾಪಿ ಪ್ಲ್ಯಾನೆಟ್ ಅಂತ ಇದು ಲಿಕ್ವಿಡ್ ತೊಗೊಂಡಿದ್ದೀನಿ. ಇದನ್ನು ನಾನು ಎಲ್ಲ ಟ್ಯಾಪ್ಸ್ಗಳಿಗೆಲ್ಲ ಈ ಥರ ಸ್ಪ್ರೇ ಮಾಡ್ಕೋತಾ ಇದ್ದೀನಿ. ಈ ಥರ ಹಾಕಿ ಟೂ ಮಿನಿಟ್ಸ್ ಬಿಟ್ಟರೆ ಸಾಕು. ಟೂ ಮಿನಿಟ್ಸ್ ಬಿಟ್ಟು ನಾವು ಕ್ಲೀನಾಗಿ ಒಂದು ಸ್ಪಾಂಜ್ ತೊಗೊಂಡು ವಾಶ್ ಮಾಡಿದ್ರೆ ಎಲ್ಲ ಹೋಗ್ಬಿಡುತ್ತೆ. ಆಲ್ಮೋಸ್ಟ್ ಇದು ತುಂಬ ಚಕ್ ಚಕ್ಕೆ ಥರ ಇತ್ತು ಆ್ಯಕ್ಚುಲಿ ವೈಟ್ ವೈಟಿಗೆ. ಈಗ ಆಲ್ಮೋಸ್ಟ್ ಪರವಾಗಿಲ್ಲ, ಸ್ವಲ್ಪ ಪರವಾಗಿಲ್ಲ ಅನಿಸುತ್ತೆ. ಆದ್ರೂ ಸ್ವಲ್ಪ ಗಲೀಜಾದಂಗಿತ್ತು ಅಂತ ಹೇಳ್ಬಿಟ್ಟು ನಾನು ಎಲ್ಲ ಟ್ಯಾಪ್ಸ್ಗಳಿಗೆಲ್ಲ ಈ ಥರ ಸ್ಪ್ರೇ ಮಾಡ್ತಾಯಿದ್ದೀನಿ. ಫಸ್ಟು ಸಿಂಕಲ್ಲಿ ಆಚೆಗಡೆ ಹಾಲಲ್ಲಿ ಇದೆಯಲ್ಲ ಸಿಂಕು, ಸೊ ಅದಕ್ಕೆ ಹಾಕಿ ಆಮೇಲೆ ಬಾತ್ರೂಮಲ್ಲಿರೋದಕ್ಕೆಲ್ಲ ಹಾಕಿದ್ದೆ. ಸೊ ಅಲ್ಲೆಲ್ಲ ಹಾಕಿ ಬರೋಷ್ಟೊತ್ತಿಗೆ ಇದಕ್ಕೆ ಟೂ ಮಿನಿಟ್ಸ್ ಆಗಿರುತ್ತೆ. ಸೊ ಅದಾದಮೇಲೆ ನಾನು ಈ ಥರ ಪಾತ್ರೆ ಬೆಳಗೋ ನಾರಿರುತ್ತಲ್ಲ ಅದರಲ್ಲೇ ಈ ಥರ ಉಜ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಜಾಸ್ತಿ ಪ್ರೆಷರ್ ಕೊಟ್ಟು ತಿಕ್ಕಬೇಕು ಅಂತ ಏನಿಲ್ಲ. ಈ ಥರ ನಾರ್ಮಲ್ಲಾಗಿ ಸುಮ್ಮನೆ ಈ ಥರ ಮೇಲೆ ಮೇಲೇ ತಿಕ್ಕೊಂಡ್ರೆ ಸಾಕು. ಎಲ್ಲ ಕಳೆಗಳೆಲ್ಲ ಇದ್ದರೆ ಅದೆಲ್ಲ ಹೋಗ್ಬಿಡುತ್ತೆ, ಫುಲ್ ವೈಟ್ ಆಗಿಬಿಡುತ್ತೆ. ಸೇಮ್ ಹೊಸ ಸಿಂಕ್ ಆದಂಗೆ ಆಗುತ್ತೆ. ಟ್ಯಾಪ್ಗಳಂತೂ ಪಳ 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 ಅಂತಿರುತ್ತೆ. ಇದು ಬಿಸಿನೀರೇ ಆಗಲಿ ಮತ್ತು ಮುಟ್ಟಿ ಮುಟ್ಟಿ ಕಪ್ಪು ಕಪ್ಪಗೆ ವೈಟ್ ವೈಟಿಗೆ ಕಳೆಗಳೆಲ್ಲ ಇರುತ್ತಲ್ಲ, ಸೊ ಅದೆಲ್ಲ ಹೋಗುತ್ತೆ. ಈ ಥರ ನೀರು ಬರೋ ಜಾಗದಲ್ಲೂ ಅಷ್ಟೇ ಕ್ಲೀನಾಗಿ ಉಜ್ಕೊಂಡ್ರೆ ನೀರು ಫ್ಲೋನೆಸ್ ಕ್ಲೀನಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ಕನ್ನಡಿನೂ ಅಷ್ಟೇ ಕ್ಲೀನಾಗಿ ಈ ಥರ ನಾನು ಒಂದು ಸತಿ ವಾಶ್ ಮಾಡ್ಕೊಳ್ಳೋದಕ್ಕೆ, ಅದಕ್ಕೆ ವಾಶ್ ಮಾಡ್ಕೊಳ್ಳೋ ಮುಂಚೆನೇ ಒಂದು ಸತಿ ನಾರಲ್ಲಿ ಈ ಥರ ಕ್ಲೀನಾಗಿ ಉಜ್ಕೋಬೇಕು. ಸೊ ಅದಾದಮೇಲೆ ನಾವು ಈ ಥರ ಮೇಲ್ಗಡೆಯಿಂದಲೇ ನೀರನ್ನ ಎರಚಿದ್ರೆ ಸಾಕು, ಕನ್ನಡಿ ಪಳ ಪಳ ಅಂತ ಹೊಸದಾದಂಗೆ ಆಗುತ್ತೆ. ನೋಡ್ತಾ ಇರ್ಬೋದು ಫಸ್ಟ್ ಹೇಗಿತ್ತು ಈಗ ಹೇಗಾಗಿದೆ ಅಂತ. ಈ ಥರ ಮಾಡೋದ್ರಿಂದ ನಾವು ವಾರಕ್ಕೆ ಒಂದು ಸತಿ ಆದರೂ ಕ್ಲೀನಾಗಿ ಕ್ಲೀನ್ ಮಾಡ್ಕೋಬೇಕು. ನಾನು ಆಲ್ಮೋಸ್ಟ್ ವಾರದ ದಿನವೇ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋದು. ಸೊ ಲಾಸ್ಟ್ ವೀಕ್ ವ್ಲಾಗಲ್ಲಿ ನಾನು ನೆಲ ಮನೆ ಎಲ್ಲ ಒರೆಸ್ಕೊಳ್ಳೋದು ಹಾಕಿದ್ದೆ. ಸೊ ಈ ವಾರನೂ ಅದೇ ಹಾಕಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ನಾನು ಇವಾಗ ಸಿಂಕ್ಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ವ್ಲಾಗ್ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ನೆಲ ಮನೆ ಎಲ್ಲ ಒರ್ಸೋಕ್ಕೆ ಮುಂಚೆನೇ ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ಅಂತ. ಟ್ಯಾಪ್ ನೋಡಿದ್ರೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ, ಮೊದಲೇ ಹೇಗಿತ್ತು ಈಗ ಹೇಗಿದೆ ಅಂತ. ಎಷ್ಟು ಡಿಫ್ರೆನ್ಸ್ ಆಗಿದೆ ಅಲ್ವಾ, ಎಷ್ಟು ಹೊಸ ಟ್ಯಾಪ್ ಥರನೇ ಕಾಣಿಸ್ತಾ ಇದೆ.
ನೋಡ್ತಾ ಇದ್ದೀರಲ್ವ, ಸಿಂಕ್ ಕೂಡ ಅಷ್ಟೇ ಎಷ್ಟು ವೈಟ್ ಆಗಿದೆ ನೋಡಿ. ಫುಲ್ ಕಲೆ ಎಲ್ಲ ಇತ್ತಲ್ವ, ಎಲ್ಲನೂ ಹೋಗುತ್ತೆ. ಸೊ ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಬಾತ್ರೂಮಲ್ಲಿರೋ ಟ್ಯಾಪ್ಗಳಿಗೂ ಕೂಡ ಒಂದು ಟೂ ಮಿನಿಟ್ಸ್ ಆಗಿರುತ್ತೆ. ಸೊ ಅದಾದಮೇಲೆ ಮತ್ತೆ ಇದಕ್ಕೂ ಅಷ್ಟೇ ನಾರಲ್ಲಿ ಒಂದ್ಸಲಿ ಈ ಥರ ಉಜ್ಕೋತೀನಿ ಅಷ್ಟೇ, ಜಾಸ್ತಿ ಏನು ಉಜ್ಜೋಕ್ಕೆ ಅವಶ್ಯಕತೆ ಇರೋದಿಲ್ಲ. ಟೂ ಮಿನಿಟ್ಸ್ ನೆನಿಬೇಕಷ್ಟೇ ಅದು. ಸೊ ಈ ಥರ ಎಲ್ಲ ಒಂದ್ಸಲಿ ಮೇಲ್ಮೇಲೆ ಈ ಥರ ಉಜ್ಕೊಂಡ್ರೆ ಆಯಿತು. ಉಜ್ಜಿಬಿಟ್ಟು ಮಾಮೂಲಿ ನೀವು ನಾವು ಸ್ಪ್ರೇ ಇದು ನೀರು ಹೊಡಿಯೋದಿರುತ್ತಲ್ವ, ಅದರಲ್ಲೇ ಇಲ್ಲಾಂದರೆ ಚೆಂಬಲ್ಲಾದರೂ ಆಯಿತು, ನಾವು ಈ ಥರ ನೀರು ಹಾಕ್ಕೊಂಡ್ರೆ ಆಯಿತು. ಟ್ಯಾಪ್ಗಳು ಪಳ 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 ಅಂತಿರ್ತವೆ. ಸೊ ಯಾರೇ ಮನೆಗೆ ಬಂದು ನೋಡಿದ್ರೆ ಖುಷಿ ಆಗಬೇಕು, ಇದೇನು ಈ ಥರ ಇದೆ ಅಂತ ಅನ್ಕೋಬಾರ್ದಲ್ವ. ನೋಡ್ತಾ ಇದ್ದೀರಲ್ವ ಎಷ್ಟು ವೈಟ್ ಆಗಿದೆ ಅಂತ. ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ ಬಿಫೋರ್ಗೂ ಆಫರ್ ಆಫ್ಟರ್ಗೂ ಎಷ್ಟು ವ್ಯತ್ಯಾಸ ಇದೆ ಅಂತ. ಬಟ್ ನಾವು ಈ ಮನೆಗೆ ಬರೋಕ್ಕೆ ಮುಂಚೆ ಅಂತೂ ತುಂಬ ಗಲೀಜಿತ್ತು. ಅದಾದಮೇಲೆ ಸ್ನಾನ ಮುಗಿಸ್ಕೊಂಡು ನಾನು ಬಂದು ಪೂಜೆ ಮಾಡಬೇಕಲ್ವ. ಸೊ ಹಾಗಾಗಿ ಫಸ್ಟು ನಾನು ಸ್ನಾನ ಆಗಿದ ತಕ್ಷಣ ದೇವ್ರ ಪೂಜೆ ಮಾಡೋದಕ್ಕೆ ಹೋಗ್ತೀನಿ. ಅದಕ್ಕೆ ಮುಂಚೆ ಜುಟ್ಟು ಹಾಕ್ಕೊಂಡು ಸಿಂಪಲ್ಲಾಗಿ ಹಿಂದೆಗಡೆ ಒಂದು ಕ್ಲಿಪ್ ಹಾಕ್ಕೊಬಿಡ್ತೀನಿ. ನೀರಿನ್ನೂ ತುಂಬ ಹಸಿ ಇತ್ತು, ತಲೆ ಎಲ್ಲ ನೀರು ಅನುಗ್ತಾ ಇತ್ತು. ಆಮೇಲೆ ಬಂದು ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಆಮೇಲೆ ದೇವ್ರಿಗೆ ಪೂಜೆ ಮಾಡೋಣ ಅಂತ ಹೋದೆ. ಸೊ ಎಲ್ಲ ರೆಡಿ ಮಾಡಿದ್ದೆ, ಹೂವು ಎಲ್ಲ ಮುಡಿಸಿ, ಸೊ ದೀಪ ಹಚ್ಚಿ ಊದುಗಡ್ಡಿ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಶನಿವಾರ ತುಂಬ ಕೆಲಸ ಇರುತ್ತೆ. ಮನೇಲಿ ಪೂಜೆ ಮಾಡೋವರೆಗೂ ಸಮಾಧಾನನೇ ಇರೋದಿಲ್ಲ, ಪಾಸಿಟಿವ್ ಕೂಡ ಇರೋದಿಲ್ಲ. ಮನೇಲಿ ಪೂಜೆ ಮಾಡಬೇಕು ಮೇಯ್ನು. ಶನಿವಾರ ಬಂತು ಅಂದರೆ ಎಷ್ಟು ಕೆಲಸ ಇರುತ್ತೋ ಪೂಜೆ ಮಾಡಾದ್ಮೇಲೆ ಅಷ್ಟೇ ಸಮಾಧಾನ ಕೂಡ ಆಗುತ್ತೆ. ನೋಡ್ತಾ ಇದ್ದೀರಲ್ವ, ನನಗೆ ಹೂವು ಅಂದರೆ ತುಂಬ ಇಷ್ಟ. ಸೊ ವಾರದ ದಿನ ಇದು ನಾನೇ ಕಟ್ಟಿದ್ದಿದ್ದು ಹೂವು. ಸೊ ಅದನ್ನು ಮುಡ್ಕೊಂಡು ನಾನು ಪೂಜೆ ಮಾಡ್ತಾಯಿದ್ದೀನಿ. ಸೊ ಮನೆ ಬಾಗಿಲಿಗೆ, ತುಳಸಿಗೆ ಮತ್ತು ಸೂರ್ಯ ದೇವಂಗೂ ಸಹ ನಾನು ದಿನ ಪೂಜೆ ಮಾಡ್ತೀನಿ. ಬಟ್ ವಾರದ ದಿನ ಮಾತ್ರ ಪೂಜೆ ಮಾಡಿದ್ರೆ ಏನೋ ಒಂಥರ ಖುಷಿ ನನಗೆ. ಸೊ ಹಾಗಾಗಿ ವಾರದ ದಿನ ಎಲ್ಲ ಕ್ಲೀನ್ ಮಾಡಿರ್ತೀನಲ್ವ ಮನೆ ಫುಲ್ಲು. ಸೊ ಹಾಗಾಗಿ ಏನೋ ಪಾಸಿಟಿವ್ ಥರ ಇರುತ್ತೆ, ಪಾಸಿಟಿವ್ ಎನರ್ಜಿ ಜೊತೆಗೆ ನಮ್ಮ ಮೈಂಡ್ ಕೂಡ ಪ್ರಶಾಂತವಾಗಿರುತ್ತೆ. ಸೊ ಹಾಗಾಗಿ ಪೂಜೆ ಮುಗಿಸ್ಕೊಂಡು ಹಾಗೆ ಸಾಂಬ್ರಾಣಿ ಹೊಗೆ ಹಾಕ್ತಾಯಿದ್ದೀನಿ. ಒಂದು ದಿನಾಲೂ ನಾನು ಸಾಂಬ್ರಾಣಿ ಹೊಗೆ ಹಾಕೋದಿಲ್ಲ, ವಾರದ ದಿನ ಮಾತ್ರನೇ ನಾನು ಈ ಥರ ಸಾಂಬ್ರಾಣಿ ಹಾಕ್ತೀನಿ. ನಮ್ಮ ಮನೆಯವ್ರು ಬೈತಾರೆ, ಅವ್ರಿಗೆ ಇದು ಸಾಂಬ್ರಾಣಿದು ಸ್ಮೆಲ್ ಜಾಸ್ತಿ ಆಗೋದಿಲ್ಲ. ಬಟ್ ನನಗೆ ಸಾಂಬ್ರಾಣಿ ಹಾಕಿದ್ರೆ ತುಂಬ ಇಷ್ಟ, ಅವ್ರು ಹಾಕಕ್ಕೆ ಬಿಡೋದಿಲ್ಲ. ಆಮೇಲೆ ಹೊಗೆ ಕೂಡ ಜಾಸ್ತಿ ಹಾಕಿದ್ರೆ ಮನೇಲೆಲ್ಲ ಕಪ್ಪು ಕಪ್ಪಗಾಗ್ಬಿಡುತ್ತೆ, ದೇವ್ರ ಕೋಣೆ ಎಲ್ಲ ಕಪ್ಪಾಗುತ್ತೆ ಅಂತ ಬೈತಾರೆ. ಸೊ ಹಾಗಾಗಿ ನಾನು ವಾರಕ್ಕೊಂದು ಸತಿ ಆದ್ರೂ ಹಾಕಿದ್ರೆ ಮನೇಲಿ ಪಾಸಿಟಿವ್ನೆಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಎಲ್ಲ ಕಡೆಗೂ ಅಷ್ಟೇ ಸಾಂಬ್ರಾಣಿ ಹೊಗೆನ ಈ ಥರ ಕೊಡ್ತೀನಿ.
ನೋಡ್ತಾ ಇದ್ದೀರಲ್ವ, ಯಾರೆಲ್ಲ ಶನಿವಾರ ವಾರ ಇದೆ ಸೊ ಅವರೆಲ್ಲ ನನಗೆ ಕಮೆಂಟ್ ಮಾಡಿ. ಅದಾದಮೇಲೆ ನಾನು ಪೂಜೆ ಎಲ್ಲ ಮುಗೀತು, ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದೇ ಮೊದಲೇ ಇವಾಗ ವೆದರ್ ಕೂಡ ಫುಲ್ ಕೋಲ್ಡ್ ಇದೆ. ಸೊ ಸ್ಕಿನ್ನೆಲ್ಲನೂ ಒಂಥರ ಆಗಿರುತ್ತೆ. ಹಂಗೆ ಹಿಂಗೆ ಹಾಗಾಗಿ ನಾನು ಹಿಮಾಲಯ ಅವ್ರದ್ದು ಕೋಕೋ ಬಟರ್ ಮಾಯ್ಶ್ಚರೈಸರ್ ಬಾಡಿ ಲೋಷನ್ನ ನಾನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಫ್ರ್ಯಾಗ್ರೆನ್ಸ್ ಅಂತೂ ತುಂಬ ಚೆನ್ನಾಗಿದೆ ಇದು. ನಾನು ನನ್ನ ಮಕ್ಳಿಗೂ ಸಹ ಇವಾಗ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಮೊದಲು ಹಿಮಾಲಯ ಬಾಡಿ ಲೋಷನ್ ಯೂಸ್ ಮಾಡ್ತಿದ್ದೆ, ಇವಾಗ ಅವರು ದೊಡ್ಡವರಾದ್ರಲ್ವ, ಸೊ ಅವ್ರಿಗೇನು ಇವಾಗ ಸಪ್ರೇಟ್ ತರೋದು ಬೇಡ ಅಂತ ಹೇಳ್ಬಿಟ್ಟು ಹಿಮಾಲಯನೇ ಯೂಸ್ ಮಾಡ್ತಾಯಿದ್ದೀನಿ. ಬಟ್ ಫೇಸ್ ಕ್ರೀಮು ಮತ್ತು ಸೋಪ್ ಮಾತ್ರ ಹಿಮಾಲಯ ಅವ್ರದ್ದೇ ಯೂಸ್ ಮಾಡ್ತೀನಿ. ಬೇಬಿ ಕ್ರೀಮ್ ಮತ್ತು ಬೇಬಿ ಪೌಡರು ಜೊತೆಗೆ ಬೇಬಿ ಸೋಪ್ನ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಈಗ ನಾನು ನಾನು ಹಚ್ಕೋತಾ ಇರೋದನ್ನೇ ಮಕ್ಕಳಿಗೆ ಬಾಡಿ ಲೋಷನಾಗಿ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಹಚ್ಚಾದ್ಮೇಲೆ ಈ ಥರ ಲೈನ್ ಎಳೆದ್ರೆ ವೈಟ್ ವೈಟಿಗೆ ಬಂದರೆ ಆ್ಯಕ್ಚುಲಿ ಅದು ಬಾಡಿ ಲೋಷನ್ ಚೆನ್ನಾಗಿಲ್ಲ ಅಂತ. ಸೊ ನನ್ನ ಹಚ್ಚಿ ಆದ ತಕ್ಷಣವೇ ಈ ಥರ ಎಳಿತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು, ಏನೂ ಆಗಿಲ್ಲ. ಸೊ ಅದಾದಮೇಲೆ ನಾನು ಈ ಕೆಮಿಸ್ಟ್ ಪ್ಲೇ ಅಂತ ಮಾಯ್ಶ್ಚರೈಸರ್, ಫೇಸ್ ಮಾಯ್ಶ್ಚರೈಸರು, ಇದು ತ್ರೀ ಫಿಫ್ಟಿ ರುಪೀಸು, ಆಫರಲ್ಲಿ ತ್ರೀ ಹಂಡ್ರೆಡ್ ರುಪೀಸಿಗೆ ನನಗೆ ಸಿಕ್ಕಿತ್ತು. ಹಾಗಾಗಿ ಇದನ್ನು ಅಷ್ಟೇ, ಇದು ತುಂಬ ಚೆನ್ನಾಗಿದೆ. ಮೊದಲು ನಾನು ಮಮಾಅರ್ತ್ ಯೂಸ್ ಮಾಡ್ತಿದ್ದೆ, ಈಗ ಇದು ಕೆಮಿಸ್ಟ್ ಪ್ಲೇ ಅಂತ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ಇದು. ಕನ್ಸಿಸ್ಟೆನ್ಸಿ ನೋಡ್ತಾ ಇರ್ಬೋದು, ಕ್ರೀಮು ಎಷ್ಟು ಚೆನ್ನಾಗಿದೆ ಅಂತ, ಮೈಲ್ಡಾಗಿದೆ. ಸೊ ಹಚ್ಚಿದ್ರೂ ಅಷ್ಟೇ ಸ್ಕಿನ್ನು ತುಂಬ ಅಬ್ಸರ್ವ್ ಮಾಡುತ್ತೆ, ಜಾಸ್ತಿ ಆಯಿಲಿ ಆಯಿಲಿನೆಸ್ ಅಂತ ಅನಿಸೋದಿಲ್ಲ. ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತೀನಿ. ಅದಾದಮೇಲೆ ಡಿ ಕಾಂಟ್ರಾಸ್ಟ್ ಅಂತ ಅಂತ ಈ ಸನ್ಸ್ಕ್ರೀನ್ನ ನಾನು ಯೂಸ್ ಮಾಡ್ತಿರೋದು. F S P F fifty five plus plus ಇದೆ. ಸೊ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದು ಅಷ್ಟೇ ತುಂಬ ಚೆನ್ನಾಗಿದೆ ಬಾ ಇದು ಸನ್ಸ್ಕ್ರೀನು. ಸೊ ಆಲ್ಮೋಸ್ಟ್ ನಾನು ಟೂ ಮಂತ್ಸಿಂದ ನಾನು ಇವಾಗ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಮೊದಲೆಲ್ಲ ನಾನು ಜಾಸ್ತಿ ಮಮಾಅರ್ತ್ ಪ್ರಾಡಕ್ಟ್ಸೇ ಎಲ್ಲನೂ ಅದನ್ನೇ ಯೂಸ್ ಮಾಡ್ತಾಯಿದ್ದೆ. ಬಟ್ ಇವಾಗ ನಾನು ಅದನ್ನು ಬಿಟ್ಟು ಡಿಕಾಂಟ್ರಾಕ್ಟ್ ಅಂತ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಲಿಪ್ ಕೇರ್ ಕೂಡ ವಿಶ್ ಕೇರ್ ಅಂತ ಈ ಲಿಪ್ ಕೇರ್ ಯೂಸ್ ಮಾಡ್ತಾಯಿದ್ದೀನಿ. ಎಸ್ ಪಿ ಎಫ್ ಫಿಫ್ಟಿ ಇದೆ, ತುಂಬ ಚೆನ್ನಾಗಿದೆ ಇದು ಲಿಪ್ ಬಾಮು. ಲಿಪ್ಸ್ ಕೂಡ ಡ್ರೈ ಆಗ್ದಲೇ ನೋಡ್ಕೊಳ್ಳುತ್ತೆ. ನೋಡ್ತಾ ಇರ್ಬೋದು, ಇದು ಪಿಂಕ್ ಕಲರಲ್ಲಿದೆ, ಲೈಟ್ ಪಿಂಕ್. ನೋಡಿ, ಒಂದು ಸತಿ ನಾನು ಹಚ್ಚಿ ತೋರಿಸ್ತೀನಿ ಕೈಗೆ, ಎಷ್ಟು ಚೆನ್ನಾಗಿದೆ ಅಂದರೆ ನಾವು ಹಚ್ಚಿದ್ರೂ ಹಚ್ಚದಲ್ಲೇ ಇರೋ ಹಾಗಿರುತ್ತೆ, ಬಟ್ ಲಿಪ್ಸ್ನ ಡ್ರೈ ಆಗಿರೋದಕ್ಕೆ ಬಿಡೋದಿಲ್ಲ. ನೋಡ್ತಾ ಇರ್ಬೋದು, ನಾನು ಲಿಪ್ಸ್ಟಿಕ್ಕೆಲ್ಲ ಯೂಸ್ ಮಾಡ್ತೀನಿ ಅಂದರೆ ನಾನು ಜಾಸ್ತಿ ಹಚ್ಚೋದಿಲ್ಲ, ಎಲ್ಲಾದರೂ ಆಚೆ ಹೋಗ್ಬೇಕಾದ್ರೆ ಮಾತ್ರ. ಇದು ಆರೆಂಜ್ ಕಲರ್ ಶೇಡು. ನನಗೆ ಈ ಲಿಪ್ಸ್ಟಿಕ್ ಅಂದರೆ ತುಂಬ ಇಷ್ಟ.
ಜಾಸ್ತಿ ನಾನು ಇದೊಂದೇ ಜಾಸ್ತಿ ಯೂಸ್ ಮಾಡ್ತೀನಿ. ಬಟ್ ಟೂ ಕಲರ್ಸ್ ಇದೆ ನನ್ನ ಕಡೆ ಮಮಾಅರ್ತ್ ಅವ್ರದ್ದೇ. ಸೊ ಎಲ್ಲದೂ ಒಂದೇ ಸತಿ ತೊಗೊಂಡಿದ್ದೆ ನಾನು. ನನ್ನ ನಾದಿನಿ ಮದುವೆ ಇತ್ತು, ಆ ಟೈಮಲ್ಲಿ ಈ ಥರ ಎಲ್ಲ ಮೇಕಪ್ ಐಟಮ್ಸ್ನೆಲ್ಲ ಒಂದೇ ಸತಿ ತೊಗೊಂಡಿದ್ದೆ. ಇದು ಮಮಾಅರ್ತ್ ಅವ್ರದ್ದೇ ಪಿಂಕ್ ಕಲರ್ ಶೇಡ್ ಬರುತ್ತೆ, ಡಾರ್ಕ್ ಪಿಂಕು. ಇದು ಕೂಡ ಇಷ್ಟ, ಬಟ್ ಇದನ್ನು ಜಾಸ್ತಿ ಹಚ್ಚೋದಿಲ್ಲ. ಇದು ನನ್ನ ಮಗಳಿಗೆ ಏನಾದರೂ ಫಂಕ್ಷನ್ಸ್ ಇದ್ದರೆ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಬಟ್ ತುಂಬ ಚೆನ್ನಾಗಿದೆ ಇದು ಅಷ್ಟೇ. ಶೇಡ್ ಆಗೋದೇ ಆಗಲಿ, ಜಾಸ್ತಿ ಆಚೆ ಈಚೆ ಇದಾಗೋದು, ಸ್ಪ್ರೆಡ್ ಆಗೋದು ಅದೆಲ್ಲ ಆಗೋದಿಲ್ಲ. ತುಂಬ ಚೆನ್ನಾಗಿದೆ. ಜೊತೆಗೆ ನಾವು ಮಮಾಅರ್ತಿಂದ ಪ್ರಾಡಕ್ಟ್ಸ್ನ ಬೈ ಮಾಡಿದ್ರೆ ಒಂದೊಂದು ಗಿಡನ ಅವರು ನಮ್ಮ ಹೆಸರಲ್ಲಿ ನೆಡ್ತಾರಂತೆ. ಅದು ಮಾತ್ರ ನಂಗೆ ತುಂಬ ಇಷ್ಟ ಆಯಿತು ಕಾನ್ಸೆಪ್ಟು. ಹಾಗಾಗಿ ಜಾಸ್ತಿ ಅವ್ರ ಕಡೆನೇ ನಾನು ತೊಗೋತೀನಿ. ಅದಾದಮೇಲೆ ಮಮಾಅರ್ತ್ ಲಿಪ್ ಬಾಮ್ ಇದು. ನಾನು ವಿಶ್ ಕೇರ್ದು ಯೂಸ್ ಮಾಡೋಕ್ಕೆ ಮುಂಚೆ ಮಮಾಅರ್ತ್ ಅವ್ರದ್ದೇ ಯೂಸ್ ಮಾಡ್ತಿದ್ದೆ ಲಿಪ್ ಕೇರು. ಸೊ ಅದು ಖಾಲಿ ಆಗಕ್ಕೆ ಬಂದಿತ್ತು ಅಂತ ಹೇಳ್ಬಿಟ್ಟು ಆಮೇಲೆ ನಾನು ವಿಶ್ ಕೇರ್ ಅವ್ರದ್ದು ಯೂಸ್ ಮಾಡ್ತಾಯಿದ್ದೀನಿ. ಇದು ಐಲೈನರ್ ಕೂಡ ಅಷ್ಟೇ, ಬ್ಲ್ಯಾಕ್ ಕಲರ್ದು ತುಂಬ ಚೆನ್ನಾಗಿದೆ ಮ್ಯಾಟ್. ನಂಗೆ ತುಂಬ ಇಷ್ಟ ಇದು. ಹಚ್ಚಿದ್ರೆ ಸ್ವಲ್ಪನೂ ಹೋಗೋದೇ ಇಲ್ಲ, ಸ್ಪ್ರೆಡ್ ಕೂಡ ಆಗೋದಿಲ್ಲ. ಇದು ಕಾಜಲ್ಲು, ಇದು ಅಷ್ಟೇ ಮಮಾಅರ್ತ್ ಅವ್ರದ್ದೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ನನಗೆ ತುಂಬ ಇಷ್ಟವಾದ ಪ್ರಾಡಕ್ಟ್ಸಲ್ಲಿ ಇದೊಂದೇ ನನಗೆ ತುಂಬ ಇಷ್ಟ. ಯಾಕಂದರೆ ನಾನು ಆಲ್ಮೋಸ್ಟ್ ಯಾವಾಗ್ಲೂ ಕಾಜಲ್ ಹಾಕ್ತಾ ಇರ್ತೀನಿ ಕಣ್ಣಿಗೆ. ನೋಡ್ತಾ ಇರ್ಬೋದು, ಹಚ್ಚಿ ಇನ್ನೂ ಒಂದು ಸೆಕೆಂಡ್ ಟೂ ಸೆಕೆಂಡ್ಸ್ ಕೂಡ ಆಗಿರೋದಿಲ್ಲ. ಆಮೇಲೆ ನಾನು ಕೈಯಲ್ಲಿ ಈ ಥರ ಅಂತೀನಿ, ನೋಡ್ತಾ ಇರ್ಬೋದಲ್ಲ, ಉಜ್ಜಿದ್ರೂ ಏನೂ ಆಗ್ತಾಯಿಲ್ಲ. ನಾನು ಜೋರಾಗಿ ಉಜ್ತಾ ಇದ್ದೀನಿ ಆ್ಯಕ್ಚುಲಿ, ಬಟ್ ಅದು ಸ್ಪ್ರೆಡ್ ಕೂಡ ಆಗ್ತಾಯಿಲ್ಲ, ಜೊತೆಗೆ ಅಳಸ್ ಕೂಡ ಹೋಗ್ತಾಯಿಲ್ಲ. ಅದಾದಮೇಲೆ ನನ್ನ ಕೈಯೆಲ್ಲ ಸ್ವಲ್ಪ ಬೋಳ್ ಬೋಳ್ ಅನಿಸ್ತಿತ್ತು. ಜೊತೆಗೆ ಏನೂ ಹಾಕೇ ಇರಲಿಲ್ಲ ನಾನು ಕೈಗೆ. ಯಾವಾಗಲೂ ಆಲ್ಮೋಸ್ಟ್ ನಾನು ಬಳೆ ಎಲ್ಲ ಹಾಕೋದು ಜಾಸ್ತಿ. ಯಾವಾಗೂ ಬಳೆ ಕೈ ತುಂಬ ಹಾಕಿರ್ತೀನಿ. ಈಗೊಂದು ತ್ರೀ ಫೋರ್ ಮಂತ್ಸಿಂದ ನಾನು ಹಾಕೇ ಇರಲಿಲ್ಲ. ಹಾಗಾಗಿ ಬಳೆ ಹಾಕ್ಕೋಬೇಕು ಅಂತ ತುಂಬ ಅನಿಸಿತ್ತು. ಅದಕ್ಕೆ ಮುಂಚೆ ನಾನು ನೈಲ್ ಪಾಲಿಷ್ ಹಚ್ಕೋಬೇಕು ಅಂತ ಅನಿಸ್ತು ಅಂತ ಹೇಳ್ಬಿಟ್ಟು ಈ ರೆಡ್ ಕಲರ್ ನೈಲ್ ಪಾಲಿಷ್ ಹಾಕ್ತಾಯಿದ್ದೀನಿ. ಇದು ಅಷ್ಟೇ ತುಂಬ ದಿನ ಆಗಿತ್ತು ತಗೊಂಡು, ಬಟ್ ಹಾಕ್ತಾನೇ ಇರಲಿಲ್ಲ, ಹಾಗೆ ಇಟ್ಬಿಟ್ಟಿದ್ದೆ. ಇದು ಕಲ್ಲ ಇದು ಗಟ್ಟಿ ಕೂಡ ಆಗಿಬಿಟ್ಟಿದೆ ಸ್ವಲ್ಪ, ನೋಡ್ತಾ ಇರ್ಬೋದು ಯೂಸ್ ಮಾಡ್ದಲೇ. ಎಷ್ಟೋ ಪ್ರಾಡಕ್ಟ್ಸು ನಾವು ತಗೊಂಡು ಹಾಗೆ ಇಟ್ಬಿಟ್ಟಿರ್ತೀವಿ, ನೋಡೋದೇ ಇಲ್ಲ. ಬಟ್ ನಾವು ಹಾಕ್ಕೋಬೇಕು, ಹಾಕ್ಕೊಂಡ್ರೆ ತಾನೇ ಚೆನ್ನಾಗಿ ಕಾಣೋದು. ಸೊ ಹೆಣ್ಮಕ್ಳಿಗೆ ಎಲ್ಲ ಹಾಕ್ಕೊಂಡ್ರೆ ತುಂಬ ಚೆಂದ. ಸೊ ಹಾಗಾಗಿ ನಾನು ಅದಕ್ಕೆ ನಾನು ನೈಲ್ ಪಾಲಿಷ್ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಮಗೋಸ್ಕರನೇ ಅಂತ ನಾವು ಒಂದಿನನಾದರೂ ನಮಗೆ ಅಂತ ನಾವು ಟೈಮ್ನ ಸ್ಪೆಂಡ್ ಮಾಡೋದ್ರಿಂದ ನಮ್ಮ ಮನಸ್ಸಿಗೂ ಖುಷಿ ಕೂಡ ಆಗುತ್ತೆ, ಜೊತೆಗೆ ನೋಡೋರಿಗೂ ಖುಷಿ ಆಗುತ್ತೆ. ಸೊ ಬೇರೆಯವ್ರಿಗೋಸ್ಕರ ನಾವು ಬದುಕೋದಕ್ಕೆ ಬಿಟ್ಟು ನಮಗೋಸ್ಕರನಾದರೂ ನಾವು ಬದುಕಬೇಕು. ಸೊ ಹಾಗಾಗಿ ನಾನು ಜಾಸ್ತಿ ಯಾವಾಗೂ ನೈಲ್ ಪಾಲಿಷ್ ಎಲ್ಲ ಹಾಕೋದಿಲ್ಲ. ಈ ಥರ ಮೂಡ್ ಏನಾದರೂ ಚೇಂಜ್ ಆಗಿ ಹಾಕ್ಕೋಬೇಕು ಅಂದಾಗಷ್ಟೇ ಈ ಥರ ಹಾಕೋತೀನಿ ಅಷ್ಟೇ. ನೋಡ್ತಾ ಇರ್ಬೋದು, ಈಗ ಮೊದಲಿನ ಕೈಗೂ ಈಗಿನ ಕೈಗೂ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಿರ್ಬೋದು.
ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹಾಗಾಗಿ ನಾನು ನೈಲ್ ಪಾಲಿಷ್ ಕೂಡ ಹಚ್ಕೊಂಡೆ. ಕಾಲ್ಗೂ ಅಷ್ಟೇ ಆಲ್ರೆಡಿ ರೆಡ್ ಕಲರ್ದು ಹಚ್ಚಿದ್ದೆ, ಅದಿತ್ತು. ಬೇರೆ ಕಲರ್ ಆದರೆ ಹೋಗಿಸ್ಬಿಟ್ಟು ಹಚ್ಬೋದಾಗಿತ್ತು. ನಾನು ಅದೇ ಕಲರ್ ಹಚ್ತಿರೋದ್ರಿಂದ ನಾನು ಅದನ್ನೇನು ಹೋಗ್ಸೋಕ್ಕೆ ಹೋಗಲಿಲ್ಲ. ಸೊ ಸ್ವಲ್ಪ ಇತ್ತು, ಅದ್ರ ಮೇಲೇ ನಾನು ಇದೇ ನೈಲ್ ಪಾಲಿಷ್ನೇ ಹಾಕ್ಕೋತಾ ಇದ್ದೀನಿ. ಸೊ ಕಾಲುಗಳು ಅಷ್ಟೇ ನೋಡ್ತಾ ಇರ್ಬೋದು, ಮಾಯ್ಶ್ಚರೈಸರ್ ಎಲ್ಲ ಹಚ್ಚೋದೇ ಇಲ್ಲ ಕಾಲಿಗೆಲ್ಲ ನಾನು. ಆದ್ರೂ ಏನು ಒಡೆದಿರೋದೇ ಆಗಲಿ ಏನೂ ಹಾಗೇ ಇಲ್ಲ. ಸೊ ಮಾಯ್ಶ್ಚರ್ ಆಗೇ ಇದೆ. ಸೊ ಹಾಗಾಗಿ ನೈಲ್ ಪಾಲಿಷ್ ಮಾತ್ರ ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ ಅಲ್ವಾ? ಈ ಕಾಲಿಗೂ ಅಷ್ಟೇ ನಾನು ನೈಲ್ ಪಾಲಿಷ್ ಹಾಕ್ತಾಯಿದ್ದೀನಿ. ಇದು ಹಚ್ಚಾದ್ಮೇಲೆ ಹೇಗೆ ಕಾಣುತ್ತೆ ಅಂತ ನೀವು ನೋಡಿ. ಹೆಣ್ಮಕ್ಳು ಎಲ್ಲ ಹಾಕ್ಕೊಂಡ್ರೆ ತುಂಬ ಚೆಂದ. ಸೊ ಕೆಲವ್ರು ಏನೂ ಹಾಕೋದಿಲ್ಲ, ಮನೆ ಕೆಲಸ ಮಾಡಿಕೊಂಡೇ ಸುಮ್ಮನೆ ಇದ್ಬಿಡ್ತಾರೆ. ಅವರಿಗೋಸ್ಕರನೇ ಅವ್ರು ಟೈಮ್ ಕೂಡ ಕೊಡೋದಿಲ್ಲ. ಸೊ ಹೆಣ್ಮಕ್ಳು ಅವರಿಗೋಸ್ಕರನೇ ಒಂದಿನ ಅಂತನಾದರೂ ಟೈಮ್ ಕೊಡಬೇಕು. ಅವರಿಗೋಸ್ಕರ ಅವ್ರು ಟೈಮ್ ಕೊಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಬಳೆ ಕೂಡ ಹಾಗೆ ಇಟ್ಬಿಟ್ಟಿದ್ದೆ ತುಂಬ ದಿನದಿಂದ. ಇದು ಇದು ನನ್ನ ಫ್ರೆಂಡ್ ನನಗೆ ಕೊಟ್ಟಿದ್ದಿದ್ದು ಬಳೆ. ಸೊ ಹಾಗಾಗಿ ಹಾಗೆ ಇಡೋದೇನು ಅಂದ್ಬಿಟ್ಟು ನಾನು ಹಾಗೆ ಇಡೋದೇನು ಅಂತ ಹೇಳ್ಬಿಟ್ಟು ನಾನು ಈ ಗ್ರೀನ್ ಕಲರ್ ಬಳೆನ ಎರಡು ಕೈಗೂ ಹಾಕ್ಕೋತಾ ಇದ್ದೀನಿ. ಹೆಣ್ಮಕ್ಳಿಗೆ ಬಳೆ, ಗೆಜ್ಜೆ ಮತ್ತು ಇದು ಬೊಟ್ಟು ಎಲ್ಲ ತುಂಬ ಚೆಂದ. ಕೆಲವರು ಏನೂ ಹಾಕ್ಕೊಳ್ಳೋದೇ ಇಲ್ಲ, ಬಿಚ್ಚಲೆ ಗೌರಮ್ಮಂದಿರ ಥರ ಇರ್ತಾರೆ. ಅಟ್ಲೀಸ್ಟ್ ಒಂದೊಂದು ಬಳೆ ಆದರೂ ಹಾಕ್ಕೋಬೇಕು. ನಾನು ಒಂದೊಂದು ಬಳೆ ಹಾಕ್ಕೋತಿದ್ದೆ. ಬಟ್ ಯಾವಾಗೂ ನಾನು ಜಾಸ್ತಿ ಕೈ ತುಂಬ ಬಳೆ ಹಾಕ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಈಗೊಂದು ಟೂ ಮಂತ್ಸಿಂದ ಬರೀ ಒಂದೊಂದು ಎರಡೆರಡು ಬಳೆನೇ ಹಾಕ್ಕೋತಾ ಇದ್ದೆ. ಸೊ ಹಾಕ್ಕೊಳ್ಳುವಾಗ ಒಂದು ಬಳೆ ಕೂಡ ಒಡೆದೋಯ್ತು. ಸೊ ಅದನ್ನು ಎತ್ತಿಟ್ಬಿಟ್ಟು ಹುಷಾರಾಗಿ ಹಾಕ್ಕೋಬೇಕು. ಯಾಕಂದರೆ ಕೆಲವರಿಗೆ ಮುಂದಗಡೆ ದಪ್ಪ ಇರುತ್ತೆ, ಬಳೆಗಳು ಹೋಗೋದಿಲ್ಲ. ಬಟ್ ನನಗೆ ಆಗಲ್ಲ, ಚೆನ್ನಾಗಿ ಹೋಗುತ್ತೆ. ಹಾಗಾಗಿ ನಾನು ಕ್ಲೀನಾಗಿ ಎರಡು ಕೈಗೂ ಬಳೆ ಹಾಕ್ಕೊಂಡೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಬಳೆ ಹಾಕ್ಕೊಂಡ್ರೇ ಹೆಣ್ಮಕ್ಳಿಗೆ ಲಕ್ಷಣ. ಸೊ ಹಾಗಾಗಿ ಎರಡು ಕೈಗೂ ನಾನು ಈ ಥರ ಬಳೆ ಹಾಕ್ಕೊಂಡೆ. ಬಳೆ ಹಾಕ್ಕೊಂಡಾದ್ಮೇಲೆ ಹೆಣ್ಮಕ್ಳು ಯಾವಾಗೂ ಕುಂಕುಮ ಇಟ್ಕೋಬೇಕು. ಸೊ ಹಾಗಾಗಿ ನಾನು ದೇವ್ರ ಮನೆಯಿಂದ ಪೂಜೆ ಮಾಡುವಾಗಲೇ ಆಲ್ಮೋಸ್ಟ್ ಇಟ್ಟಿರ್ತೀನಿ. ಬಟ್ ಸ್ಕಿನ್ ಕೇರ್ ಎಲ್ಲ ಮಾಡ್ಕೊಂಡಾದಮೇಲೆ ಇನ್ನೊಂದ್ಸಲ ಈ ಥರ ಕನ್ನಡಿ ಮುಂದೆ ಇಟ್ಕೋತೀನಿ. ಸೊ ನೋಡ್ತಾ ಇದ್ದೀರಲ್ವ ನನ್ನ ಖುಷಿ ಎಷ್ಟಿದೆ ಅಂತ. ಎಲ್ಲ ಹೆಣ್ಮಕ್ಳಿಗೂ ಇರುತ್ತೆ. ಕೆಲವರು ಅವ್ರಿಗೋಸ್ಕರ ಅವ್ರು ಟೈಮ್ ಕೊಡ್ಕೊಳ್ಳೋದಕ್ಕೆ ಆಗೋದಿ ಹಾಕ್ಕೊಂಡಿರಲ್ಲ. ಸೊ ಹಾಗಾಗಿ ಅವರು ಅವ್ರಿಗೋಸ್ಕರ ಅವರು ಟೈಮ್ ಕೊಡ್ದಲೇ ಹೇಗೆ ಬೇಕೋ ಹಾಗೆ ಇರ್ತಾರೆ. ಸೊ ನೋಡ್ತಾ ಇದ್ದೀರಲ್ವ, ಕೊನೆಗೆ ನಾನು ಈ ಥರ ಕಾಣಿಸ್ತಾ ಇದ್ದೀನಿ. ಸೊ ನನ್ನ ಔಟ್ಫಿಟ್ ಕೂಡ ನೋಡ್ತಾ ಇರ್ಬೋದು. ಸೊ ಹೂವು, ಕ ಬಳೆ, ಗೆಜ್ಜೆ ಎಲ್ಲ ಎಷ್ಟು ಮ ಹೆಣ್ಮಕ್ಳಿಗೆ ಖುಷಿ ಕೊಡುತ್ತೆ ಅಲ್ವಾ. ಸೊ ಚಿನ್ನದಕ್ಕಿಂತಲೂ ಈ ಥರ ಬಳೆ, ಕಾಲ್ಗೆಜ್ಜೆಲೇ ತುಂಬ ಖುಷಿ ಇರುತ್ತೆ. ಸೊ ಅದಾದಮೇಲೆ ನಾನು ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗಲಕಾಯಿ ಇತ್ತು. ಸೊ ನಾನು, ಕಲ್ಪನಾ ಮತ್ತು ನನ್ನ ಮಗ ಅಷ್ಟೇ. ಸೊ ಹಾಗಲಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಎರಡು ಹಾಗಲಕಾಯಿ ಇತ್ತು, ನಮ್ಗೆ ಎರಡೇ ಹಾಲ್ಗ ಹಾಗಲಕಾಯಿನೇ ಸಾಕು ಅನಿಸ್ತಿತ್ತು. ಸೊ ನಾನು ಈ ಥರ ಮೇಲ್ಗಡೆ ಇರೋದೆಲ್ಲ ಈ ಥರ ಎರ್ಕೊಂಡು ಆಮೇಲೆ ಮಧ್ಯಕ್ಕೆ ಪೀಸ್ ಮಾಡಿ ಈ ಥರ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊತಾ ಇದ್ದೀನಿ. ತೀರಾ ದಪ್ಪ ಇದ್ದರೆ ಬೇಗ ಬೇಯೋದಿಲ್ಲ, ಹಾಗಾಗಿ ಈ ಥರ ಸಣ್ಣ ಸಣ್ಣದಾಗಿಯೇ ಪೀಸ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಒಂದೇ ಸಮನಾಗಿ ನಾನು ಪೀಸ್ ಮಾಡ್ಕೊತಾ ಇದ್ದೀನಿ ಅಂತ. ಈ ಥರ ಪೀಸ್ ಮಾಡಿದ್ದಾದಮೇಲೆ ನಾವು ಒಂದು ಚರಕಲಲ್ಲಿ ನೀರು ಇಟ್ಕೊಂಡಿರಬೇಕು. ಕೆಲವರು ಮೊದಲೇ ಹಾಗಲಕಾಯಿ ಮೇಲಷ್ಟೇ ತೊಳೆದ್ಬಿಟ್ಟು ಆಮೇಲೆ ಕುಯ್ಕೋತಾರೆ. ನಾನು ಹಾಗೆ ಮಾಡಿಲ್ಲ, ಮೇಲ್ಗಡೆ ಎಲ್ಲ ಎರೆದಿರ್ತೀನಲ್ವ, ಹಾಗಾಗಿ ಇದನ್ನು ಮತ್ತೆ ಇನ್ನೊಂದ್ಸಲ ನೀರೊಳಗೆ ಹಾಕ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಈ ಥರ ಮುಳುಗೋ ಹಾಗೆ ನಾವು ನೀರೊಳಗೆ ಹಾಕ್ಕೋಬೇಕು. ಹಾಕ್ಕೊಂಡಾದಮೇಲೆ ಇನ್ನೂ ಒಂದಿರುತ್ತಲ್ಲ, ಅದನ್ನು ಅಷ್ಟೇ ಇದೇ ಥರನೇ ನಾನು ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಈರುಳ್ಳಿ, ಟೊಮೆಟೊ, ಆಮೇಲೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಕುಯ್ದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಾಡ್ತಾ ಮಾಡ್ತಾನೆ ಕೆಲವ್ರು ಕುಯ್ಕೋತಾರೆ, ನನಗೆ ಹಂಗಾಗೋದಿಲ್ಲ. ನಾನೆಲ್ಲ ಒಂದೇ ಸತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಒಲೆ ಮುಂದೆ ಹೋಗ್ತೀನಿ. ಅದಾದಮೇಲೆ ಒಂದು ಬಾಣಲಿಗೆ ಎಣ್ಣೆ ಬಿಟ್ಬಿಟ್ಟು ನಾವು ಅದರೊಳಗೆ ಚೆನ್ನಾಗಿ ಕಾಯ್ದ ಮೇಲೆ ನಾವು ಈ ಕುಯ್ದಿಟ್ಕೊಂಡಿರ್ತೀವಲ್ವ ಹಾಗಲಕಾಯಿನ, ಅದನ್ನು ಕ್ಲೀನಾಗಿ ಹಿಂಡಿ, ನೀರು ಇರುತ್ತಲ್ವ ಹಾಗಾಗಿ ಹಿಂಡಿಬಿಟ್ಟು ನಾವು ಈ ಥರ ಹಾಕ್ಕೋಬೇಕಾಗತ್ತೆ. ನೀರಿದ್ದರೆ ಈ ಥರ ಆರಿಬಿಡುತ್ತೆ, ಹುಷಾರಾಗಿ ಹಾಕ್ಕೋಬೇಕು. ಈ ಥರ ಹಿಂಡಿ ಹಿಂಡಿ ನಾವು ಸೊ ನೀರನ್ನ ಸೋಸಿಬಿಟ್ಟು ಈ ಥರ ಹಾಕ್ಕೋಬೇಕು. ನಾವು ಹಾಗಲಕಾಯಿನ ಹುರಿಯೋದ್ರಿಂದನೇ ಕಹಿ ಅಂಶ ಎಲ್ಲ ಹೋಗುತ್ತೆ, ಹಾಗಾಗಿ ಚೆನ್ನಾಗಿ ಹುರ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲೇ ನಾವು ಚೆನ್ನಾಗಿ ಹುರ್ಕೋಬೇಕು. ಜಾಸ್ತಿ ಫ್ಲೇಮ್ ಇಟ್ಬಿಟ್ಟು ಹುರ್ಕೊಳ್ಳೋಕೆ ಹೋದರೆ ಬಾಣಲಿ ಎಲ್ಲ ಸೀದೋಗೋದು ಎಲ್ಲ ಆಗಿಬಿಡುತ್ತೆ. ಸೊ ಹಾಗಾಗಿ ಎಣ್ಣೆ ಕಮ್ಮಿ ಇರುತ್ತಲ್ವ, ಹಾಗಾಗಿ ಮೀಡಿಯಮ್ ಫ್ಲೇಮ್ ಇಟ್ಬಿಟ್ಟು ಕ್ಲೀನಾಗಿ ಎಲ್ಲ ಕಡೆ ಹುರ್ಕೋಬೇಕು. ಅದ್ರ ಮೇಲೆ ನೀವು ನೋಡ್ತಾ ಇರ್ಬೋದು ನಾನು ಹೇಗೆ ಕೈ ಆಡಿಸ್ತಿದ್ದೀನಿ ಅಂತ. ಎಲ್ಲ ಕಡೆ ಎಣ್ಣೆಯನ್ನು ಸ್ಪ್ರೆಡ್ ಆಗಿ ಎಣ್ಣೆನೂ ಮತ್ತು ಹಾಗಲಕಾಯಿನೂ ಹೊಂದ್ಕೋಬೇಕು. ಜೊತೆಗೆ ಸ್ವಲ್ಪ ನೀರು ಬಿ ನೀರಿಂದ ತೆಗ್ದಾಕಿರೋದ್ರಿಂದ ನೀರಿರುತ್ತೆ, ಅದೆಲ್ಲ ಹಿಂಗೋಗೋವರೆಗೂ ಹುರ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ನಾನು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಆಲ್ರೆಡಿ ಕಲರ್ ಚೇಂಜ್ ಆಗಿ ಹಾಗಲಕಾಯಿ ಇಲ್ಲೇ ಅರ್ಧ ಬೆಂದೋಗ್ಬಿಟ್ಟಿರುತ್ತೆ. ನಾವು ಪಲ್ಯ ಮಾಡೋವಾಗ ಸ್ವಲ್ಪ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ, ಎಲ್ಲ ಬೆಂದು ಮೇಲ್ಗಡೆ ಎಲ್ಲ ಸ್ವಲ್ಪ ಕಪ್ಪು ಕಪ್ಪಗೆ ಗೋಲ್ಡನ್ ಕಲರ್ ಆಗಿದೆ. ಈ ಥರ ಆದಮೇಲೆ ನಾವು ಒಂದು ಪ್ಲೇಟಿಗೆ ತೆಗೆದಿಟ್ಕೋತಾ ಇದ್ದೀನಿ. ಹುಷಾರಾಗಿ ತೆಗೆದಿಟ್ಕೋಬೇಕಾಗುತ್ತೆ. ಸೊ ಅದಾದಮೇಲೆ ಮತ್ತೆ ಅದೇ ಬಾಣಲಿನೇ ಇಟ್ಬಿಟ್ಟು ತೊಳೆಯೋ ಅವಶ್ಯಕತೆ ಏನಿರಲ್ಲ. ಹಾಗಲಕಾಯಿ ಆದರೆ ಅಂಟಂಟೆಲ್ಲ ಇರುತ್ತೆ, ನಾವು ತುಂಬ ತೊಳಿಬೇಕಾಗುತ್ತೆ. ಇದೇನಾಗಿರಲ್ವಲ್ಲ, ಹಾಗಾಗಿ ನಾನು ಅದೇ ಬಾಣಲಿನೇ ಇಟ್ಬಿಟ್ಟು ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಸಾಸಿವೆ ಹಾಕ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಸಾಸಿವೆ ಚಿಟಪಿಟ ಅಂತ ಅನ್ನುವಾಗ ನಾವು ಹುಷಾರಾಗಿ ದೂರ ನಿಂತ್ಕೊಂಡು ಹಾಕ್ಕೋಬೇಕಾಗುತ್ತೆ, ಇಲ್ಲಾಂದರೆ ಹಾರುತ್ತೆ. ಸೊ ಅದಾದಮೇಲೆ ನಾನು ಕರ್ಬೇವಿನ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಜೀರಿಗೆ ಹಾಕ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಜೀರಿಗೆನ ಫಸ್ಟೇ ಹಾಕೋಬಿಟ್ರೆ ಬೇಗ ಸೀದೋಗ್ಬಿಡುತ್ತೆ, ಹಾಗಾಗಿ ನಾನು ಆಮೇಲೆ ಹಾಕ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಬೆಳ್ಳುಳ್ಳಿ ತೊಗೊಂಡಿದ್ದನಲ್ಲ, ಅದನ್ನು ಜಜ್ಜಿ ಈ ಥರ ಹಾಕ್ಕೋಬೇಕು. ಹಾಕ್ಕೊಂಡು ಒಂದು ಮಿಕ್ಸ್ ಕೊಡ್ತಾಯಿದ್ದೀನಿ. ಕ್ಲೀನಾಗಿ ಹುರ್ಕೋಬೇಕು. ಜಾಸ್ತಿ ಫ್ಲೇಮ್ ಇಟ್ಕೊಂಡು ಹುರ್ಕೊಳಕ್ಕೆ ಹೋಗಬೇಡಿ, ಬೇಗ ಜೀರಿಗೆ ಎಲ್ಲ ಕಪ್ಪಾಗಿಬಿಡುತ್ತೆ. ಅದಾದಮೇಲೆ ಈರುಳ್ಳಿ ಕುಯ್ಕೊಂಡಿದ್ನಲ್ವ, ಒಂದು ಈರುಳ್ಳಿ, ಸೊ ಅದನ್ನು ಹಾಕ್ಕೊತಾ ಇದ್ದೀನಿ. ಈ ಥರ ಸಣ್ಣದಾಗಿ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ಉಪ್ಪು ಹಾಕ್ಕೊಂಡ್ರೆ ಬೇಗ ಈರುಳ್ಳಿ ಬೇಯುತ್ತೆ. ಅದಾದಮೇಲೆ ನಾನು ಟೊಮೆಟೊ ಹಾಕ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಸೊ ಟೊಮೆಟೊ ಕೂಡ ಅಷ್ಟೇ ನಾನು ಒಂದೇ ತೊಗೊಂಡಿದ್ದೀನಿ ದಪ್ಪದು. ಅದನ್ನು ಕ್ಲೀನಾಗಿ ಹಣ್ಣಾಗಿರೋದ್ರಿಂದ ಕ್ಲೀನಾಗಿ ಸ್ಪ್ರೇ ಆಗುತ್ತೆ. ಜೊತೆಗೆ ಜಾಸ್ತಿ ಹೊತ್ತು ಬೇಯಿಸ್ಬೇಕು ಅನ್ನೋಂಗಿರೋದಿಲ್ಲ. ಕಾಯಿ ಆದರೆ ಸ್ವಲ್ಪ ಬೇಯೋದು ಲೇಟು. ಈ ಥರ ಸ್ವಲ್ಪ ಬೆಂದಿದೆ ಅಂತ ಅನ್ಸಿದ ಮೇಲೆ ನಾನು ಇದಕ್ಕೆ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ, ಧನ್ಯದ ಪುಡಿನೂ ಹಾಕ್ಕೋತಾ ಇದ್ದೀನಿ. ಖಾರದ ಪುಡಿ ಒಂದು ಸ್ಪೂನು, ಕ ಧನ್ಯದ ಪುಡಿನೂ ಅಷ್ಟೇ ಒಂದೂವರೆ ಸ್ಪೂನು ಧನ್ಯದ ಪುಡಿ ಹಾಕ್ಕೋತಾ ಇದ್ದೀನಿ. ಇದು ಕೂಡ ಕ್ಲೀನಾಗಿ ಮಿಕ್ಸ್ ಮಾಡಾದಮೇಲೆ ನಾನು ಇದಕ್ಕೇನೆ ಸ್ವಲ್ಪ ಹಾಗಲಕಾಯಿನ ನಾವು ಹುರಿದಿಟ್ಟಿರ್ತೀವಲ್ವ, ಅದು ಸ್ವಲ್ಪ ಕೂಲಾಗಿರುತ್ತೆ, ಅದನ್ನು ನಾನು ಇದರೊಳಗೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಆ್ಯಕ್ಚುಲಿ ಹಾಗಲಕಾಯಿ ಪಲ್ಯ ಮಾಡೋದು ತುಂಬ ಈಸಿ. ಕೆಲವರು ಹಾಗಲಕಾಯಿ ಕಾ ತುಂಬ ಕಹಿ ಇರುತ್ತೆ ಅಂತ ಹೇಳ್ಬಿಟ್ಟು ತಿನ್ನೋದಿಲ್ಲ. ಹಾಗಲಕಾಯಿನ ನಾವು ತಿನ್ನಬೇಕು. ಶುಗರ್ ಪೇಷಂಟ್ಸ್ಗಂತೂ ತುಂಬ ಒಳ್ಳೆಯದಿದು. ನಮ್ಮ ಮನೆಯಲ್ಲಿ ಆಲ್ಮೋಸ್ಟು ಅಂದರೆ ಜಾಸ್ತಿ ಮಾಡೋದಿಲ್ಲ, ಕಹಿ ಇರುತ್ತೆ ಅಂತ ಮಕ್ಕಳು ತಿನ್ನಲ್ಲ ಅಂತ ಹೇಳ್ಬಿಟ್ಟು. ಬಟ್ ನನಗೆ ನನ್ನ ಮನೆಯವರು ನನಗೆ ತುಂಬ ಇಷ್ಟ, ಹಾಗಾಗಿ ಮಾಡ್ತಾಯಿರ್ತೀವಿ. ಅದಾದಮೇಲೆ ಸ್ವಲ್ಪ ಹುಣ್ಸೆಹಣ್ಣು ಹುಳಿ ಹಾಕ್ಬಿಟ್ಟು, ಕೊಬ್ಬರಿ ತುರಿ ಇತ್ತು ನನ್ನ ಮನೇಲಿ, ಕಾಯಿ ಇಲ್ ಇರಲಿಲ್ಲ, ಹಾಗಾಗಿ ಕೊಬ್ಬರಿ ತುರಿ ಇತ್ತು ಅಂದ್ಬಿಟ್ಟು ನಾನು ಅದನ್ನೇ ಹಾಕ್ತಾಯಿದ್ದೀನಿ. ಸೊ ನೋಡ್ತಾ ಇದ್ದೀರಲ್ವ, ಆ್ಯಕ್ಚುಲಿ ನಿಜವಾಗ್ಲೂ ಸ್ವಲ್ಪನೂ ಕಹಿ ಬರೋದಿಲ್ಲ ಈ ಥರ ಕ್ಲೀನಾಗಿ ಹುರ್ಕೊಳ್ಳೋದ್ರಿಂದ. ನೀವೊಂದು ಸತಿ ಟ್ರೈ ಮಾಡಿ ನೋಡಿ. ಕೊನೆಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೆಲವರು ಇದಕ್ಕೆ ಜಾಸ್ತಿ ಬೆಲ್ಲ ಹಾಕ್ಕೋತಾರೆ ಕಹಿ ಬರಬಾರ್ದು ಅಂತ. ಜಾಸ್ತಿ ಹಾಕ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಬೇಕು ಅಂದರೆ ಒಂದು ಅರ್ಧ ಚಮಚದಷ್ಟು ಬೆಲ್ಲ ಹಾಕ್ಕೋಬೋದಾಗತ್ತೆ, ಅಂದರೆ ಬೆಲ್ಲದ ಪುಡಿ. ಸೊ ನಾನೇನು ಹಾಕಿಲ್ಲ, ನೋಡ್ತಾ ಇದ್ದೀರಲ್ವ ಹೇಗೆ ಇದೆ ಅಂತ. ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಕೆಲವರು ಗಟ್ಟಿ ಬೇಡ, ಸ್ವಲ್ಪ ತೆಳುವಿರಬೇಕು ಅನ್ನೋದಾದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಬಟ್ ನನಗೆ ಇಷ್ಟೇ ಸಾಕಿತ್ತು, ಹಾಗಾಗಿ ನಾನು ಜಾಸ್ತಿ ನೀರು ಹಾಕಿಲ್ಲ. ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಟೂ ಮಿನಿಟ್ಸ್ ಅಷ್ಟೇ ಬೇಯಿಸ್ಬಿಟ್ಟು ನಾನು ಆಫ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಈ ಕಡೆ ಜೋಳದ ರೊಟ್ಟಿ ಮಾಡ್ಕೊತಾ ಇದ್ದೀನಿ. ಹಿಟ್ಟು ಇತ್ತು ಅಂದ್ಬಿಟ್ಟು ನಾನು ಜೋಳದ ರೊಟ್ಟಿ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ ಹೇಗೆ ತೊಟ್ತಿದ್ದೀನಿ ಅಂತ, ಎಷ್ಟು ಈಸಿ ಆ್ಯಕ್ಚುಲಿ ತೊಟ್ಟೋದು. ನನಗೆ ಅಷ್ಟು ಸ್ಪೀಡಾಗಿ ಮಾಡೋಕ್ಕೆ ಬರಲ್ಲ, ನಿಧಾನಕ್ಕೆ ಮಾಡ್ಕೋತೀನಿ. ಬಟ್ ಇದು ನನ್ನ ಫ್ರೆಂಡ್ ತೊಟ್ತಿರೋದು. ಸೊ ಬನ್ನಿ, ಅದು ಕಲ್ಪನಾ ಬಂದಿದ್ರಲ್ವ, ಸೊ ಹಾಗಾಗಿ ಅವ್ರು ತೊಟ್ತಾಯಿದ್ರು, ನಾನು ವೀಡಿಯೋ ಮಾಡ್ಕೋತಾ ಇದ್ದೆ.
ನೋಡ್ತಾ ಇದ್ದೀರಲ್ವ ಎರಡು ಕೈಲಿ ಹೇಗೆ ತೊಟ್ತಿದ್ದಾರೆ ಅಂತ, ಎಷ್ಟು ಈಸಿಯಾಗಿ ತೊಟ್ತಾ ಇದ್ದಾರೆ. ನಾನು ತೊಟ್ತೀನಿ, ಬಟ್ ಇಷ್ಟು ನಿಧಾ ಬೇಗ ಬೇಗ ಬರಲ್ಲ, ನಿಧಾನಕ್ಕೇ ತೊಟ್ಕೋತೀನಿ. ಸೊ ನೋಡ್ತಾ ಇದ್ದೀರಲ್ವ ಎಷ್ಟು ಈಸಿಯಾಗಿ ಎರಡು ಕೈಯಿಂದ ತೊಟ್ಕೋತಿದ್ದಾರೆ. ಈ ಥರ ತೊಟ್ಟಾದಮೇಲೆ ಈ ಕಡೆ ಹೆಂಚು ಚೆನ್ನಾಗಿ ಕಾದಿರಬೇಕು ಆ್ಯಕ್ಚುಲಿ ರೊಟ್ಟಿ ಮಾಡೋಕ್ಕೆ. ಸೊ ಹೆಂಚು ಚೆನ್ನಾಗಿ ಕಾದಿದೆ ಅಂದಾದಮೇಲೆ ನಾವು ಈಗ ರೊಟ್ಟಿ ತೊಟ್ಟಿರ್ತೀವಲ್ವ ಅದನ್ನು ಹಾಕಿ ಹಾಕಿದಿಂದಲೇ ನಾವು ಒಂದು ಬಟ್ಟೆಯಲ್ಲಿ ನೀರನ್ನ ಹೆಜ್ಬಿಟ್ಟು ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ವ ನೋಡ್ತಾ ಇದ್ದೀರಲ್ವ ಎಷ್ಟು ಈಸಿಯಾಗಿ ಅವರು ರೊಟ್ಟಿ ತೊಟ್ಟಿದ್ರು ಅಂತ. ಇದು ಹೆಲ್ತಿಗೆ ತುಂಬ ಒಳ್ಳೆಯದು ಜೋಳದ ರೊಟ್ಟಿ. ಹಾಗೆ ಅದೇ ಹೇಳ್ತಾರಲ್ವ, ರೊಟ್ಟಿ ತಿಂದರೆ ಗಟ್ಟಿ ಆಗ್ತಾರೆ ಅಂತ ಹಾಗೆ. ಸೊ ಈಗ ನೋಡ್ತಾ ಇರ್ಬೋದು ಕೊನೆಯದಾಗಿ ಎಷ್ಟು ಚೆನ್ನಾಗಿ ಬೇಯಿಸಿದ್ದೀವಿ ಅಂತ. ರೊಟ್ಟಿನ ಬೇಗ ಆಗೋಯ್ತು ರೊಟ್ಟಿ ಕೂಡ. ಪಲ್ಯ ಬೇಗ ಹೇಗಾಯಿತು ಅದೇ ರೀತಿಲೇ ಒಂದು ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಒಳಗಡೆ ರೊಟ್ಟಿ ಪಲ್ಯ ಎರಡು ಕೂಡ ಮಾಡಿದ್ವಿ. ಚಟ್ನಿ ಪುಡಿ ಕೂಡ ಮೊನ್ನೆ ಮಾಡಿದ್ನಲ್ವ, ಅದೇ ಚಟ್ನಿ ಪುಡಿ ಜೊತೆಗೆ ಪಲ್ಯ ಮತ್ತು ರೊಟ್ಟಿನ ತಿಂದ್ವಿ. ಸೊ ಅದಾದಮೇಲೆ ನನ್ನ ಮಗನಿಗೂ ಕೂಡ ಹಾಕ್ಕೊಂಡು ತಿನ್ನಿಸ್ತಿದ್ದೆ. ಹೇಳಿದ್ನಲ್ವ ನಿಮಗೆ ಮೊದಲೇ ನನ್ನ ಮಗ ಪಲ್ಯ ತಿನ್ನೋದಿಲ್ಲ ಅಂದ್ಬಿಟ್ಟು. ಸೊ ಅವನಿಗೆ ಚಟ್ನಿ ಪುಡಿ ಮತ್ತು ಮೊಸರು ಹಾಕ್ಬಿಟ್ಟು ನಾನು ನನ್ನ ಮಗನಿಗೆ ತಿನ್ನಿಸ್ತಾ ಇದ್ದೆ. ಫಸ್ಟ್ ಅವನಿಗೆ ಬಿಸಿ ಬಿಸಿ ಆಗಿದ ತಕ್ಷಣ ಅವನಿಗೆ ತಿನ್ನಿಸ್ಬಿಟ್ಟು ಆಮೇಲೆ ನಾವು ಊಟಕ್ಕೆ ಕೂತ್ಕೊತೀವಿ. ದಿನಾನೂ ಅಷ್ಟೇ. ನೋಡ್ತಾ ಇದ್ದೀರಲ್ವ, ಇವಾಗ ನಾವು ಊಟಕ್ಕೆ ಕೂತ್ಕೋತಾ ಇದ್ದೀವಿ. ಎಷ್ಟು ಈಸಿಯಾಗಿ ರೊಟ್ಟಿ ಪಲ್ಯ ಮಾಡಿದ್ವಿಲ್ವ, ನೀವು ಒಂದ್ಸತಿ ಟ್ರೈ ಮಾಡಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸೊ ಎಲ್ಲರೂ ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಿದ್ದೀನಿ. ನೋಡ್ತಾ ಇದ್ದೀರಲ್ವ, ಈಗ ನಾವು ಊಟಕ್ಕೆ ಕೂತ್ಕೊಂಡಿದ್ದೀವಿ. ಸೊ ಕಲ ಖಾರ, ಅದ್ರ ಜೊತೆ ಚಟ್ನಿ ಪುಡಿ, ಜೊತೆಗೆ ಪಲ್ಯ ತಿಂತಾಯಿದ್ರೆ ನಿಜವಾಗ್ಲೂ ರೈಸೇ ಬೇಡ, ಇಷ್ಟೆಲ್ಲ ತಿನ್ನೋಷ್ಟೊತ್ತಿಗೆ ಹೊಟ್ಟೆ ತುಂಬೋಗುತ್ತೆ. ಅಷ್ಟು ಚ ಎಷ್ಟು ಕಲರ್ಫುಲ್ಲಾಗಿದೆಯೋ ಅಷ್ಟೇ ಟೇಸ್ಟಿಯಾಗಿ ಹೆಲ್ತಿಯಾಗಿದೆ. Thanks for watching. Please subscribe my channel. Thank you.